ನೋಡಿ, ನಮ್ಮ ಮಕ್ಕಳು ನೋಡೋಕೆ ಒಂದು ಸೊಗಸು. ಇವತ್ತು ಡ್ರಾಯಿಂಗ್ ಅನ್ನ ತುಂಬಾ ಕಲಾತ್ಮಕವಾಗಿ ಬರಿತಾ ಇದ್ದಾರೆ. ಎಂತ ಮಕ್ಕಳು ಅಂದ್ರೆ ಮುತ್ತಿನಂತಹ ಮಕ್ಕಳು, ಸ್ವಲ್ಪನೂ ಗಲಾಟೆ ಮಾಡೋದಿಲ್ಲ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Somashekar Shastri. ಇವತ್ತಿನ ದಿನ ಶುಭ ದಿನ. ತಾರೀಖ್ ಹತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು, ಬುಧವಾರ, ten twelve two thousand twenty five Wednesday. ನಮ್ಮ ಪ್ರತಿಷ್ಠಿತವಾದಂತಹ ಸಂಸ್ಥೆ ರೋಟರಿ ಸಂಸ್ಥೆಯಲ್ಲಿ ಇವತ್ತು ಕಲ್ಚರಲ್ ಈವೆಂಟ್ಸ್ ಅನ್ನ ಆಯೋಜಿಸಿದ್ದೇವೆ. ಆ ಒಂದು ವಿಡಿಯೋದ ಆ ಒಂದು ಆಯೋಜನೆಯ ಪ್ರಯುಕ್ತ ಇವತ್ತಿನ ವಿಡಿಯೋವನ್ನ ನಿಮಗೆ ಅರ್ಪಿಸ್ತಾ ಇದ್ದೀನಿ. ವರ್ಷ ವರ್ಷ ಮಾಡ್ತಕ್ಕಂತಹ, ಪ್ರತಿ ವರ್ಷ ನೆರವೇರಿಸ್ತಕ್ಕಂತಹ ಆನ್ಯುಯಲ್ ಫೆಸ್ಟಿವಲ್ ಪ್ರಯುಕ್ತ ನಮ್ಮ ಸೆಕ್ಷನ್ ಆಗಿರ್ತಕ್ಕಂತಹ, ನಾನು ಕ್ಲಾಸ್ ಟೀಚರ್ ಆಗಿರ್ತಕ್ಕಂತಹ ಸೆಕೆಂಡ್ ಸ್ಟ್ಯಾಂಡರ್ಡ್ ಬಿ ಸೆಕ್ಷನ್ಗೆ ನಾನು ಕ್ಲಾಸ್ ಟೀಚರ್. ಆ ಕ್ಲಾಸ್ ಟೀಚರ್ ಆಗಿರ್ತಕ್ಕಂತಹ ಆ ಕ್ಲಾಸ್ ಅಲ್ಲಿ ಇವತ್ತು ಕಲ್ಚರಲ್ ಈವೆಂಟ್ಸ್ ಅಂತಕ್ಕಂತಹ ಒಂದು ಪ್ರೋಗ್ರಾಮ್ ಅನ್ನ ಅರೇಂಜ್ ಮಾಡ್ಕೊಂಡಿದೀವಿ. ನೋಡಿ ಫ್ರೆಂಡ್ಸ್, ಇದು ನಂದೇ ರೈಟಿಂಗ್. ಆ ನೋಡಿ, ಈ ತರ ನಾನು ಇವತ್ತು ಬೋರ್ಡ್ ಅನ್ನ ಡೆಕೋರೇಷನ್ಸ್ ಮಾಡ್ಕೊಂಡಿದ್ದೀನಿ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ಪಟ್ಟಣದಲ್ಲಿರ್ತಕ್ಕಂತಹ ಒಂದು ಪ್ರತಿಷ್ಠಿತವಾದ ಸಂಸ್ಥೆ ಈ ರೋಟರಿ ಸಂಸ್ಥೆ. ಈ ರೋಟರಿ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ವ್ಯಾಸಂಗವನ್ನ ಮಾಡಿದಂತಹ ಸುಮಾರು ಮಕ್ಕಳು ಇವತ್ತು ದೇಶ ವಿದೇಶಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಡಾಕ್ಟರ್ಸ್, ಇಂಜಿನಿಯರ್ಸ್, ಆ ಮತ್ತೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ತುಂಬಾ ಜನ ವರ್ಕ್ ಮಾಡ್ತಿದ್ದಾರೆ. ಹಾಗೂ ಪ್ರತಿ ವರ್ಷವೂ ಸಹ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನ ಕೊಡ್ತಾ ಇರ್ತಕ್ಕಂತಹ ಈ ಪ್ರತಿಷ್ಠಿತವಾದ ಸಂಸ್ಥೆ. ಈ ಕಲ್ಚರಲ್ ಈವೆಂಟ್ಸ್ ಪ್ರಯುಕ್ತ ನೋಡಿ ಆ, ಸ್ನೇಹಿತರೆ, ಎರಡು ಒಂದು ಕಾಂಪಿಟೇಷನ್ ಗಳನ್ನ ನಾವು ಇಟ್ಕೊಂಡಿದೀವಿ. ಅದು ಒಂದು ಡ್ರಾಯಿಂಗ್ ಮತ್ತೆ ಮೆಮೊರಿ ಟೆಸ್ಟ್. ಇಲ್ಲಿ ನೋಡಿ, overall development of a child is called education ಅನ್ನೋ ಒಂದು ಲೋಗೋ ಒಂದಿಗೆ ನಾವು ಈ ಒಂದು ಕಲ್ಚರಲ್ ಇವೆಂಟ್ ನ ಕಂಡಕ್ಟ್ ಮಾಡ್ತಾ ಇದೀವಿ. ನೋಡಿ, ನಮ್ಮ ಮಕ್ಕಳು ನೋಡೋಕೆ ಒಂದು ಸೊಗಸು. ಆ ಚಿಲ್ಡ್ರನ್ ನೋಡಿ, ಇವರೆಲ್ಲ ನಮ್ಮ ಪುಟಾಣಿ ಮಕ್ಕಳು. ಈ ಪುಟಾಣಿ ಮಕ್ಕಳಿಗೆ ನಾನು ಕ್ಲಾಸ್ ಟೀಚರ್ ಆಗಿದ್ದೀನಿ ಅನ್ನೋದೇ ನನಗೆ ತುಂಬಾ ಹೆಮ್ಮೆ. ಇವೆಂತ ಮಕ್ಕಳು ಅಂದ್ರೆ ಮುತ್ತಿನಂತಹ ಮಕ್ಕಳು, ಸ್ವಲ್ಪನೂ ಗಲಾಟೆ ಮಾಡೋದಿಲ್ಲ, ಸ್ವಲ್ಪನೂ ಕೂಡ ತೊಂದರೆ ಕೊಡೋದಿಲ್ಲ. ಆಮೇಲೆ ಹೇಳಿದ್ ಮಾತ್ ಕೇಳ್ತಕ್ಕಂತಹ ಡಿಸಿಪ್ಲಿನ್ ಮಕ್ಕಳು. ಆಮೇಲೆ ಆ ಮಕ್ಕಳಲ್ಲಿ ಇರ್ತಕ್ಕಂತಹ ನಿಷ್ಕಲ್ಮಶವಾದ ನಗುವನ್ನ ನೋಡಿ ಸ್ನೇಹಿತರೆ, ಆ ನಗುಗೆ ಸರಿ ಸಾಟಿನೇ ಇಲ್ಲ ಅಂತ ಹೇಳ್ಬೋದು. ಇವತ್ತು ಡ್ರಾಯಿಂಗ್ ಅನ್ನ ತುಂಬಾ ಕಲಾತ್ಮಕವಾಗಿ ಬರಿತಾ ಇದ್ದಾರೆ. ಗರ್ಲ್ಸ್ ಅಂಡ್ ಬಾಯ್ಸ್ ಅವರಲ್ಲಿ ಇರ್ತಕ್ಕಂತಹ ಕ್ರೇಜೇ ಬೇರೆ. ಅದರಲ್ಲಿ ಇವತ್ತು ವೆಡ್ನೆಸ್ಡೇ ಇರೋದ್ರಿಂದ ಕಲರ್ಫುಲ್ ಡ್ರೆಸ್ಗಳಲ್ಲಿ ತುಂಬಾ ಶೋಭಾಯಮಾನವಾಗಿ ಕಾಣ್ತಾ ಇದ್ದಾರೆ. ಈ ರೀತಿಯಾಗಿ ನಾವು ಈ ಕಲ್ಚರಲ್ ಈವೆಂಟ್ಸ್ ಅನ್ನ ತುಂಬಾ ಮೆಮೊರಬಲ್ ಆಗಿ ಇವತ್ತಿನ ದಿನವನ್ನ ಕಳೀತಾ ಇದ್ದೀವಿ ಸ್ನೇಹಿತರೆ. ನಿಜ ತುಂಬಾ ಖುಷಿ ಆಗ್ತಾ ಇದೆ. ಓಕೆ ಫ್ರೆಂಡ್ಸ್, ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ನಾನು ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಶುಭ ದಿನ, ಧನ್ಯವಾದಗಳು.